ಎಲ್ಲೋಗಿದ್ರಿ? ಆಚಿ. ಏನು ತಗೊಬಂದ್ರಿ? ಹಾಂ, ಚೇಂಜ್ ಕೊಡು, ಮಿಕ್ಕಿರೋ ಚೇಂಜ್ ಕೊಡು. ಹ್ಞೂ, thank you. ಏನೇನು ತಗೊಂಡು ಬಂದ್ರಿ ತೋರಿಸಿ. ಹಾಂ, ಹಾಲು ತೋರಿಸಿ. ಎಲ್ಲಿ ಎಲ್ಲಿ ತೋರ್ಸಪ್ಪ, ಏನು ತಗೊಂಡು ಬಂದಿದ್ಯಾ? ತಗೋಬಾ, ನೋಡ್ತೀನಿ, ತಗೊಂಡ್ ಬಾ. ಹಾಲು. ಇದೇನಿದು? ತಿಂಡಿ ತಗೊಂಡ್ಬಂದಿದ್ಯಾ? ನಿಪ್ಪಟ್ಟು ತಗೊಂಡ್ ಬಂದಿದ್ಯಾ? ಯಾಕೆ ಯಾಕೆ? ಹಾ, ನಾನು ಬರೀ ಹಾಲು ತರಕ್ ತಾನೇ ನಿನ್ಗೆ ಹೇಳಿದ್ದು. ಹಾ? ಕಳ್ಳಿ ಬಾಯ್ಲಿ, ನಾನು ಏನು ತರ ಕೇಳಿದ್ ನಿನಗೆ? ಆ ಬಾಮ್ಮ ಇಲ್ಲಿ. ನಾನು ತರೋದಕ್ಕೆ ಏನು ಹೇಳಿದ್ದು? ಹಾಲು ತಾನೇ ತರ ಕೇಳಿದ್ದು. ಹ್ಞೂ, ನೀನೇನು ತಗೊಂಡ್ ಬಂದಿದ್ಯಾ? ಹಾಲು. ಅದ್ರ ಜೊತೆಗೆ ಹಾ, ಏನಕ್ಕೆ ತಗೊಂಡ್ ಬಂದೆ? ಹಾ, ಯಾರು ಕೊಟ್ಟಿದ್ ಕಾಸು? ಕಾಸು ಯಾರು ಕೊಟ್ಟಿರೋದು? ಅಮ್ಮ ಕಾಸು ಕೊಡ್ತು ತಾನೇ? ನಿಂಗೆ ಒಂದು ನಿಮಿಷ, ಕಾಸು ಕೊಟ್ಮೇಲೆ ಕರೆಕ್ಟಾಗಿ ಚೇಂಜ್ ತಂದ್ಕೊಡ್ಬೇಕು ತಾನೇ? ನಿಪ್ಪಟ್ಟೆ ಯಾಕೆ ತಗೊಬಂದೆ? ಹಾಂ, ನಾನು ಏನು ಕೇಳ್ತಾ ಇದ್ದೀನಿ ನಿಮ್ಮನ್ನ? ಸರಿ, ಹಾಲು ತಗೊಂಡೋಗಿ ಫ್ರಿಡ್ಜಲ್ಲಿ ಇಡಿ. ತಗೊಂಡೋಗಿ ಫ್ರಿಡ್ಜಲ್ಲಿ ಇಕ್ಕೋಗು. ಹಾಂ, ಫ್ರಿಡ್ಜಲ್ಲಿ ಇಡು. ಹ್ಞೂ. ಸಾಕು, ಬನ್ನಿ.